ಭಾಷೆ, ಗಡಿ, ಜಲದ ವಿಚಾರದಲ್ಲಿ ಸದಾ ಮುಂದು. ಕನ್ನಡ, ಕಾವೇರಿ, ಗಡಿ ಇವರು ಯಾವತ್ತೂ ರೆಡಿ. ಕನ್ನಡಾಂಬೆಯ ಸೇವೆಗೆ ಬದ್ಧ, ಎಲ್ಲದಕ್ಕೂ ಸಿದ್ಧ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ. ಕರುನಾಡಿನ ಹೆಮ್ಮೆಯ ವೀರ ಕನ್ನಡಿಗರು. ವೀರ ಕನ್ನಡಿಗ, Zee Kannada News ಹೆಮ್ಮೆ. ಶೀಘ್ರವೇ ನಿರೀಕ್ಷಿಸಿ.
ಸುದ್ದಿ ಯಾವುದೇ ಇರಲಿ, ಜಟಾಪಟಿಗೆ ಅವಕಾಶವಿಲ್ಲ. ನಾಡಿನ ಗಣ್ಯರು, ಚಿಂತಕರ ಜೊತೆ ಪರಿಣಾಮಕಾರಿ ಸಂವಾದ. ವಿಚಾರ ಸಮಾಚಾರ ನಮ್ಮದು, ತೀರ್ಪು ತೀರ್ಮಾನ ನಿಮ್ಮದು. ಮೆಗಾ ಸುದ್ದಿ ವೀಕ್ಷಿಸಿ ಮಧ್ಯಾಹ್ನ 3 ಗಂಟೆಗೆ.
ನಿಮಗೆ ಆಂಕರ್ ಆಗುವ ಆಸಕ್ತಿ ಇದೆಯೇ? ವಿದ್ಯಾರ್ಥಿಗಳಿಗಾಗಿ ನಮ್ಮಲ್ಲಿದೆ ಸುವರ್ಣಾವಕಾಶ. ನಿಮಗೆ ತರಬೇತಿ ಜೊತೆ ಸಿಗಲಿದೆ ಉದ್ಯೋಗ. ಇದು Zee Kannada News ವಿನೂತನ ಹೆಜ್ಜೆ. ಸ್ಟೂಡೆಂಟ್ ಆಂಕರ್ ಈ ವಿಳಾಸಕ್ಕೆ ನಿಮ್ಮ ರೆಸ್ಯೂಮ್ ಕಳುಹಿಸಿ. ನಮ್ಮ ಇಮೇಲ್ ಐಡಿ ravi.s@zeemedia.com, WhatsApp number 9811782234. ರಾಜ್ಯ, ದೇಶ, ವಿದೇಶ, ಸಿನಿಮಾ, ಕ್ರೀಡೆ, ಕ್ಷಣ ಕ್ಷಣದ ಅಪ್ಡೇಟ್, ನಿಖರ ಮಾಹಿತಿ, ಪ್ರತಿ ಕ್ಷೇತ್ರದ ಆಗು ಹೋಗಿನ ಒಳನೋಟ, ಎಲ್ಲೂ ಇಲ್ಲದ ನ್ಯೂಸ್ ಇನ್ಸೈಡ್ ಸ್ಟೋರಿ. ದಿನದ 24 ಗಂಟೆಯೂ ನಿರಂತರ ಸುದ್ದಿ. Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ಗೆದ್ದೆ ಗೆಲ್ಲುವ ಹಠ, ಹಲವು ತಂತ್ರಗಾರಿಕೆ, ಮುಖಂಡರ ಗಣಿತದಲ್ಲಿ ಭಿನ್ನತೆಯ ಸದ್ದು, ಅಖಾಡದಲ್ಲಿ ರಣಕಲಿಗಳ ಜಿದ್ದು ಪೈಪೋಟಿ, ಕ್ಷೇತ್ರ ಸಮರದಲ್ಲಿ ಒಳ ಹೊರಗಿನ ವಿಶ್ಲೇಷಣೆ. Zee Kannada News ಅಖಾಡ ತಪ್ಪದೆ ವೀಕ್ಷಿಸಿ ಪ್ರತಿದಿನ ರಾತ್ರಿ 8:28ಕ್ಕೆ.
ರಾಜೀವ್ ಗೌಡ ಅವರು ಇನ್ನೂ ಒಂದು 10-20 ವರ್ಷ ಬೇಗನೆ ಆಕ್ಟಿವ್ ರಾಜಕಾರಣಕ್ಕೆ ಬರಬೇಕಿತ್ತು ಅನ್ನೋ ಒಂದು ಮಾತಿತ್ತು.
ನಾನು ನನಗೇನು ಜವಾಬ್ದಾರಿ ಕೊಡ್ತಾರೆ ಅದರ ಸೀಮಿತ ನಾನು ಕೆಲಸ ಮಾಡ್ತೀನಿ.
ಪಾಲಿಸಿ ಮೇಕಿಂಗ್ ಅಲ್ಲಿ ಇರೋರಿಗೆ ಯಾವಾಗ್ಲೂ ಕೂಡ ಪಾಲಿಸೀಸ್ ಬಗ್ಗೆ ಗೊತ್ತಿರಬೇಕು, ಕಾನೂನಿನ ಬಗ್ಗೆ ಗೊತ್ತಿರಬೇಕು.
ಸಮಸ್ಯೆಗಳು ಏನು ಇರ್ಬೋದು ನಮ್ಮ ಮಹಾನಗರದಲ್ಲಿ, ಅದರ ಬಗ್ಗೆ ನಮಗೆ ಬಹಳ ಒಂದು ಆಸಕ್ತಿ ಇದೆ.
ಒಕ್ಕಲಿಗ ಮತದಾರರು ನಿಮ್ಮ ಕ್ಷೇತ್ರದಲ್ಲಿ 5 ಲಕ್ಷಕ್ಕಿಂತ ಹೆಚ್ಚಿನದಾಗಿರೋದ್ರಿಂದ ಅದು ಒಂದು ಪಾಯಿಂಟ್ ಪ್ಲಸ್ ಆಗುತ್ತೆ.
ನಾನು ಜಾತಿ ರಾಜಕೀಯ ಮಾಡೋನಲ್ಲ, ಧರ್ಮದ ರಾಜಕೀಯ ಮಾಡೋನಲ್ಲ.
ಆಕ್ಟಿವ್ ರಾಜಕಾರಣ ಅಥವಾ ಈ ರೀತಿಯಾಗಿ ಜನರ ಮುಂದೆ ಹೋಗಿ ಚುನಾವಣೆಯನ್ನ ಗೆದ್ದು ನಂತರದಲ್ಲಿ ತೋರಿಸ್ಬೇಕು. ಬಟ್ ಇದು ಎಷ್ಟು ಚಾಲೆಂಜಿಂಗ್ ಆಗಿದೆ.
ನಾವು ಪ್ರೊಫೆಸರ್ IIM ನಲ್ಲಿ ಆಗಿದ್ದೀವಿ ಅಂತ ಅಂದ್ಬಿಟ್ಟು ನಾವು ಆಕಾಶದಲ್ಲಿ ಹಾರ್ತಾ ಇಲ್ಲ, ನೆಲದ ಮೇಲೆ ಇದ್ದೀವಿ.
ರಾಜೀವ್ ರಣತಂತ್ರ, ಉತ್ತರದಲ್ಲಿ ಹೆಚ್ಚಿದ ಹವಾ. ತಪ್ಪದೇ ವೀಕ್ಷಿಸಿ ಸಂಜೆ 7:28ಕ್ಕೆ.
ನಮಸ್ಕಾರ ವೀಕ್ಷಕರೇ, ಲೋಕಸಭೆ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ವಿವಿಧ ರಾಜಕೀಯ ಪಕ್ಷದವರು ಭರ್ಜರಿ ಪ್ರಚಾರದಲ್ಲಿ ತೊಡಗಿಕೊಂಡಿದ್ದಾರೆ. ಈ ನಡುವೆ ನಿಮ್ಮ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡ್ತಾ ಇರುವಂತಹ ಅಭ್ಯರ್ಥಿ ಯಾರು? ಎರಡೂ ಪಕ್ಷಗಳಲ್ಲಿ ಕಾಂಗ್ರೆಸ್ ಅಥವಾ ಬಿಜೆಪಿ ಅಥವಾ ಜೆಡಿಎಸ್, ಈ ಪಕ್ಷಗಳಿಂದ ಯಾರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ, ಅವರು ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ನೀವು ಯಾತಕ್ಕೆ ಅವರನ್ನೇ ಆಯ್ಕೆ ಮಾಡಬೇಕು, ಈ ಎಲ್ಲ ವಿಚಾರಗಳ ಕುರಿತು ಮಾಹಿತಿ ಕೊಡುವಂತ ಕಾರ್ಯಕ್ರಮ ಇವರೇ ನಿಮ್ಮ ಅಭ್ಯರ್ಥಿ. ನಾನು ಸಂಪತ್ ಭಂಡಾರು. ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ನಾವು ನಿಮ್ಗೆ ಮಾಹಿತಿ ಕೊಡ್ತಾ ಇರುವಂತದ್ದು ವಿಜಯಪುರ ಲೋಕಸಭಾ ಕ್ಷೇತ್ರದ ಬಗ್ಗೆ. ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಕಾವು ರಂಗೇರಿದೆ. ಕಾಂಗ್ರೆಸ್ ಬಿಜೆಪಿ ಮಧ್ಯೆ ನೇರ ಹಣಾಹಣಿ ಉಂಟಾಗಿದೆ. ಬಿಜೆಪಿಯಿಂದ ಕಣದಲ್ಲಿರೋದು ರಮೇಶ್ ಜಿಗಜಿಣಗಿ, ಹಾಗೆಯೇ ಕಾಂಗ್ರೆಸ್ ಪಕ್ಷದಿಂದ ಕಣದಲ್ಲಿರೋದು ರಾಜು ಅಲಗೂರ. ಫೈಟ್ ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಕೂಡ ನಿರೀಕ್ಷೆ ಮಾಡಿದ್ದಾರೆ. ಈ ಬಾರಿ ಯಾರಿಗೆ ಜೈ ಅಂತಾನೆ ಹಾಗಾದ್ರೆ ಮತದಾರ ಗೊತ್ತಾಗಬೇಕಾಗಿರುವಂತ ಅಂಶ. ಸ್ಥಾನ ಉಳಿಸಿಕೊಳ್ಳೋಕೆ ರಮೇಶ್ ಜಿಗಜಿಣಗಿ ಸಾಕಷ್ಟು ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಹಾಗೆಯೇ ಅದೃಷ್ಟ ಪರೀಕ್ಷೆಯಲ್ಲಿ ರಾಜು ಅಲಗೂರು ಗೆಲ್ತಾರಾ ಎನ್ನುವಂತ ಪ್ರಶ್ನೆ ಕಾದ್ ನೋಡ್ಬೇಕಾಗತ್ತೆ. ಇಬ್ರಲ್ಲಿ ಯಾರು ವಿಜಯಶಾಲಿ ಆಗ್ತಾರೆ ಅಂತೇಳಿ.
ಬಿಜೆಪಿ ಮೈತ್ರಿ ಪಕ್ಷ ಇದರಿಂದ ಕಣದಲ್ಲಿರೋದು ರಮೇಶ್ ಜಿಗಜಿಣಗಿ ಅವರು. ಇವರ ಹಿನ್ನೆಲೆ ಏನು, ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸವನ್ನ ಮಾಡಿದ್ದಾರೆ ಅದನ್ನು ಕೂಡ ಗಮನಿಸ್ತಾ ಹೋಗ್ಬೇಕಾಗುತ್ತೆ. ಹಾಲಿ ಸಂಸದರು ರಮೇಶ್ ಜಿಗಜಿಣಗಿ ವಿಜಯಪುರದ ಹಾಲಿ ಸಂಸದರು. ಪ್ರಮುಖವಾಗಿ ಇವರ ಕೆಲಸ ಕಾರ್ಯಗಳು ಏನು, ಸೋಲಿಲ್ಲದ ಸರದಾರ ಅಂತ ಗುರುತಿಸಿಕೊಂಡಿದ್ದಾರೆ, ಸೋಲೆ ಕಂಡಿಲ್ಲ ಇನ್ನು. ವಿಜಯಪುರ ಲೋಕಸಭಾ ಕ್ಷೇತ್ರದ ವಿಚಾರಕ್ಕೆ ಬರೋದಾದ್ರೆ ಹ್ಯಾಟ್ರಿಕ್ ಮೇಲೆ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿಕೊಂಡು ಬರ್ತಾ ಇದ್ದಾರೆ ಜಿಗಜಿಣಗಿ. ಈ ಬಾರಿ ಅವರ ಗೆಲುವಿಗೆ ಬ್ರೇಕ್ ಬೀಳುತ್ತಾ ಹಾಗಾದ್ರೆ? 1978ರಲ್ಲಿ ಇಂಡಿ ತಾಲೂಕು ಅಭಿವೃದ್ಧಿ ಮಂಡಳಿ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸಿದ್ರು. ಹಾಗೇನೆ 1978ರಲ್ಲಿ, 1980ರಲ್ಲಿ ಇಂಡಿ ಭೂನ್ಯಾಯ ಮಂಡಳಿ ಸದಸ್ಯರಾಗಿ ಸಾರ್ವಜನಿಕ ಸೇವೆಯನ್ನ ಮಾಡಿದ್ರು ಸಂಸದರಾಗಿರುವಂತಹ ರಮೇಶ್ ಜಿಗಜಿಣಗಿ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸತತವಾಗಿ 3 ಬಾರಿ ಸಂಸದರಾಗಿ ಹ್ಯಾಟ್ರಿಕ್ ಗೆಲುವನ್ನು ಸಾಧಿಸಿದ್ದಾರೆ. ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ. 3 ಬಾರಿ ಸಂಸದರಾದ್ರು, ಆದ್ರೆ ಕೆಲಸ ಏನ್ ಮಾಡಿದ್ದಾರೆ? ವಿಜಯಪುರ ಲೋಕಸಭಾ ಕ್ಷೇತ್ರಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿಕೊಂಡು ಬರ್ತಾ ಇದ್ದಾರೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಸತತ 3 ಬಾರಿ ಸಂಸದರಾಗಿದ್ರು, ಇದನ್ನು ಕೂಡ ಗಮನಿಸಬೇಕಾಗುತ್ತೆ. 1983, 1985, 1994ರಲ್ಲಿ ಆಗಿನ ಬಳ್ಳೊಳ್ಳಿ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಪ್ರಮುಖವಾಗಿ ಸಂಸದರಲ್ಲ, ಶಾಸಕರಾಗೂ ಕೂಡ ಆಯ್ಕೆ ಆಗಿದ್ರು. 1984ರಲ್ಲಿ ಹಾಗೆಯೇ 85ರಲ್ಲಿ ರಾಮಕೃಷ್ಣ ಹೆಗಡೆಯವರ ಸಚಿವ ಸಂಪುಟದಲ್ಲಿ ಗೃಹ ಖಾತೆಯನ್ನು ಕೂಡ ನಿರ್ವಹಿಸಿದ್ರು. ದೊಡ್ಡ ಮಟ್ಟದ ಜವಾಬ್ದಾರಿಯನ್ನ ರಮೇಶ್ ಜಿಗಜಿಣಗಿ ಅಂದು ವಹಿಸಿದ್ರು ಎನ್ನುವಂಥದ್ದಾಗಿ. ಹಾಗೆಯೇ 1984-85ರಲ್ಲಿ ಅಬಕಾರಿ ಖಾತೆಯನ್ನು ಕೂಡ ಇವರು ನಿಭಾಯಿಸ್ತಾರೆ. ಹಾಗೆಯೇ ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ಯಾವೆಲ್ಲ ಸ್ಥಾನವನ್ನ ಅಲಂಕರಿಸಿದ್ದಾರೆ, ಏನೆಲ್ಲ ಹುದ್ದೆಯನ್ನ ಅಲಂಕರಿಸಿದ್ದಾರೆ. 1996-98ರಲ್ಲಿ JH Patel ಅವರ ಸಂಪುಟದಲ್ಲಿ ಸಮಾಜ ಕಲ್ಯಾಣ ಹಾಗೇನೆ ಕಂದಾಯ ಸಚಿವರಾಗಿರ್ತಾರೆ. ಅಲ್ಲೂ ಕೂಡ ಒಂದಷ್ಟು ಕೆಲಸಗಳನ್ನ ಮಾಡ್ತಾರೆ ರಮೇಶ್ ಜಿಗಜಿಣಗಿ ಅವರು. ಹಾಗೇನೆ ಬೆಳಗಾವಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಆಯ್ಕೆ ಆಗ್ತಾರೆ. ಯಾವ ವರ್ಷಗಳಲ್ಲಿ? 1998, 1999, 2004ರಲ್ಲಿ 3 ಬಾರಿ ಸಂಸದರಾಗಿ ಆಯ್ಕೆ ಆಗ್ತಾರೆ ರಮೇಶ್ ಜಿಗಜಿಣಗಿ, ಅದು ಕೂಡ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಿಂದ. ರಮೇಶ್ ಜಿಗಜಿಣಗಿ ಹಿನ್ನೆಲೆಯಂತಹ ವಿಜಯಪುರ ಲೋಕಸಭಾ ಕ್ಷೇತ್ರಕ್ಕೆ ಒಂದು ಕಡೆಯಲ್ಲಿ ಚಿಕ್ಕೋಡಿ ಬಳಿಕ ಇವರು ಎಂಟ್ರಿ ಕೊಟ್ಟಿದ್ದು ವಿಜಯಪುರಕ್ಕೆ. ವಿಜಯಪುರ ಲೋಕಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾರೆ. ಅಲ್ಲೂ ಕೂಡ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸ್ತಾರೆ ರಮೇಶ್ ಜಿಗಜಿಣಗಿ. 2009 ಲೋಕಸಭೆ ಚುನಾವಣೆ, 2014ರ ಚುನಾವಣೆ, 2019ರಲ್ಲಿ ಸತತವಾಗಿ 3 ಬಾರಿ ಗೆಲುವನ್ನ ದಾಖಲಿಸಿದ್ದಾರೆ. 4ನೇ ಬಾರಿ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಒಂದು ಬಾರಿ ಮಾತ್ರ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ. 2024ರ ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ ವಿಜಯಪುರದಿಂದ ಇವರಿಗೆ ಟಿಕೆಟ್ ಸಿಕ್ಕಿದೆ. 2014ರಲ್ಲಿ ಕೇಂದ್ರ ಕುಡಿಯುವ ನೀರು ಹಾಗೂ ನೈರ್ಮಲೀಕರಣ ಖಾತೆಯ ಸಚಿವರಾಗೂ ಕೂಡ ಇವರು ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. 2016ರಲ್ಲಿ ಚಿಕ್ಕೋಡಿ, ವಿಜಯಪುರ ಸೇರಿದಂತೆ ಒಟ್ಟು 6 ಬಾರಿ ಸಂಸದರಾಗಿರುವಂತಹ ಅನುಭವ, 6 ಬಾರಿ ಸಂಸತ್ತನ್ನ ಪ್ರವೇಶ ಮಾಡಿದ್ದಾರೆ. 2 ಲೋಕಸಭಾ ಕ್ಷೇತ್ರಗಳಲ್ಲಿ ಪ್ರಮುಖವಾಗಿ ಚಿಕ್ಕೋಡಿ ಹಾಗೇನೆ ವಿಜಯಪುರ. 41 ವರ್ಷಗಳಿಂದ ಸತತ ಗೆಲುವನ್ನ ದಾಖಲಿಸಿಕೊಂಡು ಬರ್ತಾ ಇದ್ದಾರೆ ರಮೇಶ್ ಜಿಗಜಿಣಗಿ. ಬರೋಬ್ಬರಿ 41 ವರ್ಷಗಳಿಂದ ಇವರ ಗೆಲುವಿಗೆ ಯಾರು ಕೂಡ ಬ್ರೇಕ್ ಹಾಕಿಲ್ಲ. ಅಷ್ಟರ ಮಟ್ಟಿಗೆ ಗೆಲುವನ್ನ ದಾಖಲಿಸಿಕೊಂಡು ಬರ್ತಾ ಇದ್ದಾರೆ. ಒಂದು ಬಾರಿ ಮಾತ್ರ ಬಳ್ಳೊಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಸೋಲನ್ನ ಕಂಡಿದ್ದಾರೆ. 41 ವರ್ಷದ ಗೆಲುವಿನ ನಡುವೆ ಒಂದು ಚುನಾವಣೆಯಲ್ಲಿ ಸೋಲನ್ನ ಕಂಡ್ರು, ಅದು ಕೂಡ ವಿಧಾನಸಭೆ ಚುನಾವಣೆಯಲ್ಲಿ ಬಳ್ಳೊಳ್ಳಿ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡಿ ಸೋಲು ಕಾಣಬೇಕಾಗತ್ತೆ. ಹಾಗೆಯೇ 2024ರ ಲೋಕಸಭೆ ಚುನಾವಣೆಯಲ್ಲಿ ಮತ್ತೆ ರಮೇಶ್ ಜಿಗಜಿಣಗಿ ಅವರಿಗೆ ಈ ಬಾರಿ ಟಿಕೆಟ್ ಸಿಕ್ಕಿದೆ. 4ನೇ ಬಾರಿ ವಿಜಯಪುರ ಕ್ಷೇತ್ರದಿಂದ ಅದೃಷ್ಟ ಪರೀಕ್ಷೆಗೆ ಇಳಿದಿದ್ದಾರೆ. ಕಾದ್ ನೋಡಬೇಕಾಗುತ್ತೆ ಮತದಾರನ ಒಲವು ಯಾರ ಕಡೆ ಇದೆ ಎನ್ನುವುದಾಗಿ. ವಿಜಯಪುರ ಕ್ಷೇತ್ರದ ಮತದಾರರ ಗಮನಕ್ಕೆ ಇವರು ಬಿಜೆಪಿ ಅಭ್ಯರ್ಥಿಯಾಗಿ ಕಣದಲ್ಲಿ ಇರ್ತಾರೆ. ಹಾಗೇನೆ ಸಂಸದರು ಮಾಡಿರುವಂತಹ ಸಾಧನೆಯನ್ನು ಕೂಡ ನೀವು ಗಮನಿಸ್ತಾ ಇದ್ರಿ. ಚಿಕ್ಕೋಡಿಯಲ್ಲಿ 3 ಸಲ. ಇನ್ನು ಈ ಬಾರಿ ಕಾಂಗ್ರೆಸ್ ಪಕ್ಷದಿಂದ ಕಣದಲ್ಲಿರೋದು ಯಾರು, ಅವರ ಸಾಧನೆ ಏನು, ಅದನ್ನು ಕೂಡ ಗಮನಿಸ್ತಾ ಹೋಗೋದಾದ್ರೆ ರಾಜು ಅಲಗೂರ ಅವರು ಈ ಬಾರಿ ಸ್ಪರ್ಧಾ ಕಣದಲ್ಲಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಯುವ ಹುಲಿ ಎಂದೇ ಇವರು ಹೆಸರನ್ನ ಪಡೆದುಕೊಂಡಿದ್ದಾರೆ. ಅಷ್ಟರ ಮಟ್ಟಿಗೆ ಅಲ್ಲಿ ಕೆಲಸಗಳನ್ನ ಮಾಡಿದ್ದಾರೆ ದಲಿತ ಸಂಘರ್ಷ ಸಮಿತಿ ಮೂಲಕ. ಹಾಗೆಯೇ ರಾಜು ಅಲಗೂರ ಅವರು ಇವರ ಶಿಕ್ಷಣವನ್ನ ನೋಡ್ತಾ ಹೋಗೋದಾದ್ರೆ MA ಮಾಡಿದ್ದಾರೆ, MA ಪದವೀಧರರು, MPhil ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ರಾಜು ಅಲಗೂರ ಅವರು ವೆಲ್ ಎಜುಕೇಟೆಡ್, ಮಾಸ್ಟರ್ಸ್ ಕಂಪ್ಲೀಟ್ ಮಾಡಿದ್ದಾರೆ. ಇಲ್ಲಿ ಮತದಾರರು ಗಮನಿಸಬೇಕಾದಂತ ಅಂಶ.
1985ರಲ್ಲಿ ಕರ್ನಾಟಕ ವಿವಿಯಿಂದ ರಾಜ್ಯಶಾಸ್ತ್ರ ಪದವಿಯನ್ನು ಕೂಡ ಪಡಿತಾರೆ. ಪೊಲಿಟಿಕಲ್ ಸೈನ್ಸ್ನಲ್ಲಿ ಪದವಿಯನ್ನ ಪಡಿತಾರೆ. ರಾಜಕೀಯದ ಆಗು ಹೋಗುಗಳ ಬಗ್ಗೆ ಸಾಕಷ್ಟು ನಾಲೆಜ್ ಇವರಿಗೆ ಇದೆ. ಇನ್ನು ಪ್ರಮುಖವಾಗಿ ಗಮನಿಸ್ತಾ ಇದ್ರಿ, 1985ರಲ್ಲಿ ಪೊಲಿಟಿಕಲ್ ಸೈನ್ಸ್ ರಾಜ್ಯಶಾಸ್ತ್ರ ಅಂತ ಏನ್ ಕರಿತೀವಿ ಇದರಲ್ಲಿ ಪದವಿಯನ್ನ ಪಡೆದಿರೋದು. BLD ಈ ಸಂಸ್ಥೆಯ PU ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ವೃತ್ತಿ ಜೀವನವನ್ನ ಆರಂಭಿಸ್ತಾರೆ. ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನವನ್ನ ಮಾಡ್ತಾರೆ. 1989ರಲ್ಲಿ ಅವಿಭಜಿತ ಜಿಲ್ಲೆಯ ದಲಿತ ಸಂಘರ್ಷ ಸಮಿತಿಯ ಸಾರಥ್ಯವನ್ನ ರಾಜು ಅಲಗೂರು ವಹಿಸಿಕೊಳ್ತಾರೆ. ಸಂಘಟನಾತ್ಮಕವಾಗಿ ಸಾಕಷ್ಟು ಕೆಲಸವನ್ನು ಕೂಡ ಅವರು ಮಾಡ್ತಾರೆ. ಹಲವು ವರ್ಷಗಳಿಂದ ರಾಜ್ಯ ಮಟ್ಟದಲ್ಲಿ ದಲಿತ ಚಳುವಳಿಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ ದಲಿತ ಸಮುದಾಯದ ಬಗ್ಗೆ ಸಾಕಷ್ಟು ಚಳುವಳಿಯನ್ನ ಮಾಡಿಕೊಂಡು ಬಂದು ಹೋರಾಟದ ಹಿನ್ನೆಲೆಯನ್ನ ಹೊಂದಿದ್ದಾರೆ ಎನ್ನುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ದಲಿತ ಸಂಘರ್ಷ ಸಮಿತಿ ಮೂಲಕ ಹೋರಾಟವನ್ನ ಮಾಡಿಕೊಂಡು ಬಂದಿದ್ದಾರೆ. 1999ರಲ್ಲಿ ಬಳ್ಳೊಳ್ಳಿ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ. ಹಾಗೆಯೇ ಅಲ್ಲಿಂದ ಇವರು ಶಾಸಕರಾಗ್ತಾರೆ. 2004ರಲ್ಲಿ ಕೂದಲೆಳೆ ಅಂತರದಿಂದ ಸೋಲು ಕಾಣಬೇಕಾಗತ್ತೆ. ಸ್ವಲ್ಪವೇ ಸ್ವಲ್ಪ ಅಂತರದಿಂದ ಸೋಲು ಕಾಣ್ತಾರೆ. 2004ರಲ್ಲಿ ಕೂದಲೆಳೆ ಅಂತರದಲ್ಲಿ ಸೋಲು ಕಂಡ ಬಳಿಕ 2004ರಲ್ಲಿ ಬಿಜಾಪುರ ಜಿಲ್ಲೆಯ ನಾಗಠಾಣ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಹಾಗೆಯೇ 2014ರಲ್ಲಿ ಬಿಜಾಪುರ ಜಿಲ್ಲೆಯ ನಾಗಠಾಣ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಸಾಕಷ್ಟು ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ. ಬಿಜಾಪುರ ಜಿಲ್ಲೆಯ ನಾಗಠಾಣ ಕ್ಷೇತ್ರದಿಂದ 2 ಬಾರಿ ಶಾಸಕರಾಗಿ ಸೇವೆಯನ್ನ ಸಲ್ಲಿಸಿದ್ರು. ಪ್ರಸ್ತುತ ವಿಜಯಪುರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ದೊಡ್ಡ ಜವಾಬ್ದಾರಿ ಇವ್ರ ಮೇಲಿದೆ. ಗ್ರಾಮೀಣಾಭಿವೃದ್ಧಿ ಹಾಗೆಯೇ ಇನ್ನೊಂದು ಕಡೆಯಲ್ಲಿ ಗಮನಿಸ್ತಾ ಹೋಗೋದಾದ್ರೆ 2 ಬಾರಿ ಧಾರವಾಡದ ಕರ್ನಾಟಕ ವಿವಿಯ ಸೆನೆಟ್ ಸದಸ್ಯರಾಗೂ ಕೂಡ ಇವರು ಕೆಲಸವನ್ನ ಮಾಡಿದ್ದಾರೆ. ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ಮಾನಿಟರಿಂಗ್ ಸಮಿತಿಯ ಸದಸ್ಯರು ಕೂಡ ಇವರು ಆಗಿದ್ರು. ಎಸ್, ಗಮನಿಸ್ತಾ ಇದ್ರಿ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ ಇಲಾಖೆಯ ವಿಜಿಲೆನ್ಸ್ ಮಾನಿಟರಿಂಗ್ ಸಮಿತಿಯ ಸದಸ್ಯರಾಗೂ ಕೂಡ ಇವರು ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. ವಿಜಯಪುರದ RBV education ಸೊಸೈಟಿಯ ಅಧ್ಯಕ್ಷರಾಗೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ ರಾಜು ಅಲಗೂರ. 2013ರಿಂದ 2018ರ ನಡುವೆ ಮುಖ್ಯಮಂತ್ರಿಗಳಿಗೆ ಸಂಸದೀಯ ಕಾರ್ಯದರ್ಶಿ ಹಾಗೂ ಕೂಡ ಸೇವೆಯನ್ನ ಸಲ್ಲಿಸಿದ್ದಾರೆ. ವಿಜಯಪುರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿರುವಂತ ರಾಜು ಅಲಗೂರ ಅವರು.
ಹಾಗೆಯೇ ಕರ್ನಾಟಕ ಸೋಪ್ ಮತ್ತು ಮಾರ್ಜಕ ಲಿಮಿಟೆಡ್ನ ಅಧ್ಯಕ್ಷರಾಗೂ ಕೂಡ ಇವರು ಸೇವೆಯನ್ನ ಸಲ್ಲಿಸಿದ್ದಾರೆ. ಅಧ್ಯಕ್ಷರಾಗೂ ಕೂಡ ಸೇವೆಯನ್ನ ಸಲ್ಲಿಸಿರೋದು. ಕರ್ನಾಟಕ ಸಾಬೂನು ಮತ್ತು ಮಾರ್ಜಕ ಲಿಮಿಟೆಡ್ನ ಅಧ್ಯಕ್ಷರಾಗೂ ಕೂಡ ಸೇವೆಯನ್ನ ರಾಜು ಅಲಗೂರ ಸಲ್ಲಿಸಿದ. ಬೆಳಗಾವಿ ರಾಣಿ ಚೆನ್ನಮ್ಮ ವಿವಿಯ ಅಕಾಡೆಮಿಕ್ ಕೌನ್ಸಿಲ್ ಸದಸ್ಯರು ಹೌದು. ಸಮಾಜ ಕಲ್ಯಾಣ ಅಭಿವೃದ್ಧಿಯ ಸದಸ್ಯರಾಗೂ ಕೂಡ ಕರ್ತವ್ಯವನ್ನು ನಿರ್ವಹಿಸಿದ್ದಾರೆ. ಪ್ರಮುಖವಾಗಿ ಗಮನಿಸಬೇಕಾಗತ್ತೆ, ವಿವಿಧ ಕ್ಷೇತ್ರಗಳಲ್ಲಿ ಅಪಾರ ಅನುಭವವನ್ನ ಇಲ್ಲಿ ಕಾಂಗ್ರೆಸ್ನ ಅಭ್ಯರ್ಥಿ ಹೊಂದಿದ್ದಾರೆ ಎನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರಾಜು ಅಲಗೂರ ಕಾಂಗ್ರೆಸ್ನ ಅಭ್ಯರ್ಥಿ, ಸಮಾಜ ಕಲ್ಯಾಣ ಅಭಿವೃದ್ಧಿಯ ಸದಸ್ಯರಾಗೂ ಕೂಡ ಇವರು ಕೆಲಸವನ್ನ ಮಾಡಿದ್ದಾರೆ. ಕೆಪಿಸಿಸಿ ಕಾರ್ಯಕಾರಿ ಸಮಿತಿಯ ಸದಸ್ಯರು ಕೂಡ ಹೌದು. ಹಾಗೇನೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿಯ ಸದಸ್ಯರು ಕೂಡ ಹೌದು. ಈ ಬಾರಿ ರಾಜು ಅಲಗೂರ ಅವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ಅನ್ನ ಕೊಟ್ಟಿದೆ. ಅದೃಷ್ಟ ಪರೀಕ್ಷೆಗೆ ಎಳೆದಿದ್ದಾರೆ. ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಹಣಾಹಣಿಯನ್ನ ಈ ಬಾರಿ ನಿರೀಕ್ಷೆ ಮಾಡಬಹುದು ಎನ್ನುವಂತ ಲೆಕ್ಕಾಚಾರ. ಎಸ್, ಎರಡೂ ಪಕ್ಷದ ನಾಯಕರ ಸಾಧನೆಯನ್ನ ಗಮನಿಸಿದ್ರೆ ರಮೇಶ್ ಜಿಗಜಿಣಗಿ ಆಗಿರ್ಬೋದು, ರಾಜು ಅಲಗೂರ ಆಗಿರ್ಬೋದು, ಸಾಕಷ್ಟು ಹೋರಾಟದ ಹಿನ್ನೆಲೆ ಇಬ್ಬರಿಗೂ ಕೂಡ ಇದೆ. ದೊಡ್ಡ ಮಟ್ಟದ ಹಣಾಹಣಿಯನ್ನ ನಿರೀಕ್ಷೆ ಮಾಡಬಹುದು ಎನ್ನುವಂತ ಲೆಕ್ಕಾಚಾರ. ಇನ್ನು ಎಸ್, ಈ ಬಗ್ಗೆ ಮಾಹಿತಿ ಕೊಡೋಕೆ ನಮ್ಮ ಪ್ರತಿನಿಧಿ ಶಿವಾನಂದ ಭಜಂತ್ರಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಾನಂದ್, ಒಂದು ಕಡೆಯಲ್ಲಿ ರಮೇಶ್ ಜಿಗಜಿಣಗಿ ಹ್ಯಾಟ್ರಿಕ್ ಗೆಲುವನ್ನ ಸಾಧಿಸಿಕೊಂಡು ಬರ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ರಾಜು ಅಲಗೂರ ಹೋರಾಟದ ಹಿನ್ನೆಲೆಯನ್ನ ಹೊಂದಿರುವಂತಹ ಕಾಂಗ್ರೆಸ್ನ ಅಭ್ಯರ್ಥಿ. ಒಂದ್ ನಿಟ್ಟಿನಲ್ಲಿ ಗಮನಿಸ್ತಾ ಹೋಗೋದಾದ್ರೆ ದೊಡ್ಡ ಮಟ್ಟದ ಹಣಾಹಣಿ ಈ ಬಾರಿ
ಖಂಡಿತ ಭಂಡಾರಿ, ಏನು ವಿಜಯಪುರ ಜಿಲ್ಲೆಯಲ್ಲಿ ಇವತ್ತು ದಿನೇ ದಿನೇ ಯಾವ ರೀತಿ ಒಂದು ತಾಪಮಾನ ಹೆಚ್ಚಾಗ್ತಿದೆ, ಬಿಸಿಲಿನ ತಾಪಮಾನ, ಅದೇ ರೀತಿ ಎರಡೂ ಪಕ್ಷದ ಅಭ್ಯರ್ಥಿಗಳು ಕೂಡ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲುವಿಗೋಸ್ಕರ ಸಾಕಷ್ಟು ಶ್ರಮವನ್ನು ವಹಿಸ್ತಾ ಇದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ವಿಜಯಪುರ ಜಿಲ್ಲೆ ನೋಡೋದಾದ್ರೆ 8 ಮತಕ್ಷೇತ್ರಗಳಲ್ಲಿ ಈಗಾಗಲೇ ವಿಧಾನಸಭಾ ಚುನಾವಣೆಯಲ್ಲಿ 6 ಜನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಜಯವನ್ನು ಬಾರಿಸಿದರೆ, 2ರಲ್ಲಿ ಒಂದು ಬಿಜೆಪಿ ವಿಜಯಪುರ ಸಿಟಿಯಿಂದ ಮಾತ್ರ ಒಂದು ಬಿಜೆಪಿ ಪಕ್ಷ ಆರಿಸಿ ಬಂದಿರುವಂತದ್ದು. ಒಂದು ಮೀಸಲು ಮತಕ್ಷೇತ್ರ ನಾಲ್ಕರಲ್ಲಿ ಕೂಡ, ಸಾರಿ, ದೇವರಹಿಪ್ಪರಗಿ ಮತಕ್ಷೇತ್ರದ ಒಂದು ಅಭ್ಯರ್ಥಿ ಜೆಡಿಎಸ್ ಪಕ್ಷದಿಂದ ಆರಿಸಿ ಬಂದಿರುವಂತದ್ದು. 8 ಮತಕ್ಷೇತ್ರಗಳ ಪೈಕಿ ಈಗ.
ಈಗಾಗಲೇ 6ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ತಮ್ಮ ಬಲಾಬಲವನ್ನು ಹೆಚ್ಚಿಸಿಕೊಂಡಿದ್ದಾರೆ. ಒಂದ್ ಕಡೆ ನೋಡೋದಾದ್ರೆ ಈ ಬಾರಿ ಹ್ಯಾಟ್ರಿಕ್ ಗೆಲುವನ್ನ ರಮೇಶ್ ಜಿಗಜಿಣಗಿ ಅವರು ಸಾಧಿಸ್ತಾರ ಅನ್ನೋದು ಕೂಡ ಅವ್ರಿಗೆ ಒಂದು ಅಗ್ನಿ ಪರೀಕ್ಷೆಯಾಗಿ ಆಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಯಾವುದೇ ರೀತಿ ಒಂದು ವಿಜಯಪುರ ಜಿಲ್ಲೆ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಇಲ್ಲಿವರೆಗೆ ಕೂಡ ರಮೇಶ್ ಜಿಗಜಿಣಗಿ ಅವರು ಯಾವುದೇ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಪ್ರೆಸ್ ಮೀಟ್ ಆಗಿರ್ಬೋದು, ಯಾವುದೇ ಒಂದು ಕಾರ್ಯಕ್ರಮಗಳಿಗೆ ಕೂಡ ಯಾವುದೇ ರೀತಿ ಭಾಗಿಯಾಗಿಲ್ಲ. ಇದು ಒಂದ್ ಕಡೆ ನೋಡೋದಾದ್ರೆ ಮತಕ್ಷೇತ್ರದ ಕಾರ್ಯಕರ್ತರುಗಳಲ್ಲಿ ಒಂದು ಕಡೆ ಬಿಜೆಪಿ ಪಕ್ಷದಲ್ಲಿ ಬಲಾಬಲ ಇಲ್ಲ, ಇವ್ರ ಕಡೆ ಒಗ್ಗಟ್ಟಿಲ್ಲ ಅನ್ನೋದು ಒಂದ್ ಕಡೆ ತೋರಿಸ್ತಾ ಇದ್ರೆ, ಇನ್ನೊಂದ್ ಕಡೆ ಸ್ವತಃ ರಮೇಶ್ ಜಿಗಜಿಣಗಿ ಅವರು ಹೇಳ್ತಾರೆ, ಯಾವುದೇ ರೀತಿಯ ನಾನು ಚುನಾವಣೆಯಲ್ಲಿ ಆರಿಸಿ ಬರಬೇಕಾದ್ರೆ ನಾನು ಒಂದು ಮೋದಿ ಹೆಸರಿನ ಮೇಲೆ ಮಾತ್ರ ನಾನು ಬರ್ತಾ ಇದ್ದೀನಿ, ನಾನು ಯಾವುದೇ ರೀತಿಯ ಕಾರ್ಯವೈಖರಿ ನೋಡ್ತಾ ಇಲ್ಲ, ಜನರು ಇವತ್ತು ಮೋದಿಯನ್ನ ನೋಡಿ ನನಗೆ ಓಟ್ ಹಾಕ್ತಾ ಇದಾರೆ ಕೂಡ ಮೊನ್ನೆ ನಡೆದಿರ್ತಕ್ಕಂತ ಮಾಧ್ಯಮಗೋಷ್ಠಿಯಲ್ಲಿ ಸ್ವತಃ ರಮೇಶ್ ಜಿಗಜಿಣಗಿ ಅವರು ಹೇಳಿರುವಂತದ್ದು. ಇದು ಒಂದ್ ಕಡೆ ಮೈನಸ್ ಆಗ್ಬೋದೇನೋ ಅನ್ನೋ ಒಂದು ಲೆಕ್ಕಾಚಾರ ಕಾಣ್ತಾ ಇದ್ರೆ, ಇನ್ನೊಂದು ಕಡೆ ರಮೇಶ್ ಜಿಗಜಿಣಗಿ ಅವರು ಒಂದು ಅಗ್ನಿ ಪರೀಕ್ಷೆ ಅಂತಾನೆ ಹೇಳ್ಬೋದು. ಇವತ್ತು ಹೊಸ ಅಭ್ಯರ್ಥಿಯಾಗಿ ಬಲ ಪಂಗಡದ ಅಭ್ಯರ್ಥಿಯಾಗಿರ್ತಕ್ಕಂಥ ರಾಜು ಅಲಗೂರ್ ಅವರು ಇವರನ್ನ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಘೋಷಣೆ ಮಾಡಿದ್ದಾರೆ. ಇವರು ಕೂಡ ನಾಗ್ಟಾನ ಮೀಸಲು ಮತಕ್ಷೇತ್ರದ 2 ಬಾರಿ ಶಾಸಕರಾಗಿ ಆಯ್ಕೆಗೊಂಡಿದ್ದಾರೆ. ಅದ್ರ ಜೊತೆಗೆ ಇವ್ರಿಗೆ ಕೂಡ ಸಾಕಷ್ಟು ರಾಜಕೀಯ ಅನುಭವ ಇದೆ ಅಂತಾನೆ ನಾವು ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ದಲಿತ ಸಂಘದ ಚಳವಳಿಗಳಲ್ಲಿ ಕೂಡ ಸುಮಾರು 1983ರಿಂದ ಇಲ್ಲಿವರೆಗೆ ಕೂಡ ಕಾರ್ಯಪ್ರವೃತ್ತಿಯಾಗಿ ಸಂಘಟನೆ ಜೊತೆ ಇದ್ದಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ 2 ಬಾರಿ ಶಾಸಕರಾಗಿದ್ದಾರೆ. ಪ್ರೆಸೆಂಟ್ ಕೂಡ ಕಾಂಗ್ರೆಸ್ ಪಕ್ಷದ ವಿಜಯಪುರ ಜಿಲ್ಲಾ ಅಧ್ಯಕ್ಷರಾಗಿ ಕೂಡ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇವ್ರಿಗೆ ಒಂದು ಪ್ಲಸ್ ಪಾಯಿಂಟ್ ಆಗೋದಂದ್ರೆ ಜಿಲ್ಲೆಯಲ್ಲಿ 8 ಮತಕ್ಷೇತ್ರಗಳ ಪೈಕಿ 6ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಕೂಡ ಇವ್ರಿಗೆ ಒಂದು ತೋಳ್ಬಲ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತೇಳಿ ರಾಜು ಅಲಗೂರ್ ಅವರು ಕೂಡ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಮೋದಿ ಹವಾ ಯಾವುದೇ ರೀತಿ ಇದ್ರೂ ಕೂಡ ಅದು ಕರ್ನಾಟಕ ರಾಜ್ಯದಲ್ಲಿ ನಡೆಯುವುದಿಲ್ಲ ಅನ್ನೋದು ಮಾತ್ರ ಇವರು ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೋಡಬಹುದು, ಸಾಕಷ್ಟು ಬಾರಿ ರಾಷ್ಟ್ರೀಯ ನಾಯಕರು ಈ ಒಂದು ಕರ್ನಾಟಕಕ್ಕೆ ಲಗ್ಗೆ ಇಟ್ಟರು ಕೂಡ ಯಾವುದೇ ರೀತಿಯ ಆ ಒಂದು ಪ್ರಯೋಜನ ಆಗ್ಲಿಲ್ಲ ಬಿಜೆಪಿ ಪಕ್ಷಕ್ಕೆ. ಯಾಕಂದ್ರೆ ಕಾಂಗ್ರೆಸ್ ಪಕ್ಷ ಏನೋ ಒಂದು ಪ್ರಣಾಳಿಕೆಗಳನ್ನ 5 ಗ್ಯಾರಂಟಿ ಯೋಜನೆಗಳನ್ನ ಏನು ಘೋಷಣೆ ಮಾಡ್ತು, ಆ ಒಂದು ಘೋಷಣೆಗಳ ಒಂದು 5 ಗ್ಯಾರಂಟಿ ಯೋಜನೆಗಳು ಇವತ್ತು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಅಧಿಕಾರಿ ಬರಲಿಕ್ಕೆ ಕಾರಣೀಭೂತ ಅಂತ ಅವ್ರು ಪದೇ ಪದೇ ಹೇಳ್ತಾ ಇದ್ದಾರೆ. ಇವತ್ತು ಕೂಡ ಅವ್ರು ಅದನ್ನೇ ಹೇಳ್ತಾ ಇದ್ದಾರೆ. ಈ ಒಂದು ಪ್ರತಿ 5 ಗ್ಯಾರಂಟಿ ಯೋಜನೆಗಳೇ ಕೂಡ ನಮ್ಮ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನಮ್ಮನ್ನ ಬಲಪಡಿಸ್ತವೆ ಅನ್ನೋದು ಮಾತನ್ನು ಕೂಡ ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ನಾವು ಕೊಟ್ಟಿರ್ತಕ್ಕಂತ 5 ಗ್ಯಾರಂಟಿ ಯೋಜನೆಗಳು ಈಗಾಗಲೇ ನಾವು ಜನರಿಗೆ ಮುಟ್ಟಿಸಿದ್ದೇವೆ. ಆ ಮುಟ್ಟಿಸುವಂತ ಕೆಲಸ ನಮ್ಮ ಕಾರ್ಯಕರ್ತರು ಕೂಡ ಮನೆ ಮನೆಗೆ ಹೋಗಿ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಇವತ್ತು ಪ್ರತಿ ತಿಂಗಳ 2000 ರೂಪಾಯಿ ತಗೊಳ್ಳೋದಾಗಿರ್ಬೋದು, ಅಕ್ಕಿ ಯೋಜನೆ ಆಗಿರ್ಬೋದು, ಸಾಕಷ್ಟು ಯೋಜನೆಗಳು ಇವತ್ತು ಬಸ್ ಫ್ರೀ ಆಗಿರ್ಬೋದು, ಇವು 5 ಯೋಜನೆಗಳು ಎಲ್ಲಾ ಪ್ರತಿಯೊಬ್ಬ ಕರ್ನಾಟಕದ 7 ಕೋಟಿಗೂ ಅಧಿಕ ಜನ ತೆಗೆದುಕೊಳ್ತಾ ಇದ್ದಾರೆ. ನಮ್ಗೆ ಇದು ಪ್ಲಸ್ ಪಾಯಿಂಟ್ ಆಗಿದೆ ಅನ್ನೋದು ರಾಜು ಅಲಗೂರ್ ಅವರ ಮಾತಾಗಿರುವಂತದ್ದು. ಭಂಡಾರಿ.
ಎಸ್ ಶಿವಾನಂದ್, ಇನ್ನೊಂದ್ ಕಡೆಯಲ್ಲಿ ಗಮನಿಸ್ತಾ ಇದ್ವಿ, ಎರಡೂ ಪಕ್ಷದಲ್ಲೂ ಕೂಡ ಪ್ರಬಲ ನಾಯಕರು ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ಒಂದು ದೊಡ್ಡ ಮಟ್ಟದ ಹಣಾಹಣಿಯನ್ನ ನಿರೀಕ್ಷೆ ಮಾಡಬಹುದು ಅಂತ ನೀವು ಕೂಡ ಹೇಳ್ತಾ ಇದ್ರಿ. ಹಾಗಾದ್ರೆ ವಿಜಯಪುರ ಲೋಕಸಭಾ ಕ್ಷೇತ್ರದ ಮತದಾರರ ನಾಡಿ ಮಿಡಿತ ಹೆಂಗಿದೆ ಅಂತೇಳಿ?
ಖಂಡಿತ ಇವತ್ತು ಪ್ರತಿಯೊಂದು ಕ್ಷೇತ್ರಗಳಲ್ಲಿ ಕೂಡ ನಾವು ಸಮೀಕ್ಷೆ ಹೋದಂತ ಸಂದರ್ಭದಲ್ಲಿ ಯುವ ಜನರು ಏನಿದ್ದಾರೆ ಅವರು ಕೂಡ ಒಂದು ಮೋದಿ ಮತ್ತೊಮ್ಮೆ ದೇಶಕ್ಕೆ ಪ್ರಧಾನಿ ಆಗ್ಬೇಕು ಅನ್ನೋದು ಒಂದ್ ಕಡೆ ಒಲವು ತೋರಿಸ್ತಾ ಇದ್ದಾರೆ. ಆದ್ರೆ ಮಹಿಳೆಯರನ್ನ ನಾವು ಸಮೀಕ್ಷೆಗೆ ಹೋದಂತ ಸಂದರ್ಭದಲ್ಲಿ ಮಹಿಳೆಯರು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮಗೆ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ನಾವು ಬಡವರು ಒಂದು ಅನ್ನ ತಿಂತಾ ಇದ್ದೇವೆ ಅಂದ್ರೆ ನಾವು ಕರ್ನಾಟಕ ಕಾಂಗ್ರೆಸ್ ಪಕ್ಷದಿಂದ ಮಾತ್ರ ನಾವು ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ತೀವಿ. ಯಾವುದೇ ರೀತಿ ಮೋದಿ ನೋಡ್ಕೊಂಡು ಹೋದ್ರೆ ನಮಗೆ ಅನ್ನ ಸಿಗಲ್ಲ. ನಮ್ಮ ರಾಜ್ಯದಲ್ಲಿ ಇವತ್ತು 5 ಪ್ರಣಾಳಿಕೆಗಳನ್ನ ಏನೋ ಒಂದು ಕಾಂಗ್ರೆಸ್ ಸರ್ಕಾರ ಕೊಟ್ಟಿತ್ತು, ಆ 5 ಪ್ರಣಾಳಿಕೆಗಳನ್ನ ಇವತ್ತು ನಮ್ಮ ಹಂತಕ್ಕೆ ಬಂದು ತಲುಪಿದೆ. ನಾವು ಕೂಡ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ತೇವೆ ಅಂತೇಳಿ ಮಹಿಳೆಯರು ಒಂದ್ ಕಡೆ ಹೇಳೋದಾದ್ರೆ, ಪುರುಷರು ಏನ್ ಹೇಳ್ತಾ ಇದಾರೆ, ಇವತ್ತು ನಾವು ಮತ್ತೊಮ್ಮೆ ದೇಶವನ್ನ ಸುರಕ್ಷಿತಕ್ಕಾಗಿ ನಾವು ನೋಡೋದಾದ್ರೆ ನಾವು ಮತ್ತೆ ಮೋದಿಯವರನ್ನೇ ನಾವು ಬಲಪಡಿಸ್ತೇವೆ, ಮತ್ತೊಮ್ಮೆ ನಾವು ಮೋದಿಯವರನ್ನೇ ಪ್ರಧಾನಮಂತ್ರಿಯನ್ನು ಮಾಡ್ತೇವೆ ಅಂತ ಹೇಳಿ ಒಂದ್ ಕಡೆ ಹೇಳೋದಾದ್ರೆ, ಇನ್ನೊಂದು ಕಡೆ ವಿಜಯಪುರ ಸಂಸದರಾಗಿ 2 ಬಾರಿ ಸಂಸದರಾಗಿ ಆಯ್ಕೆ ಆಗಿರ್ತಕ್ಕಂಥ ರಮೇಶ್ ಜಿಗಜಿಣಗಿ ಅವರು ಕೂಡ ಒಂದು ಲಂಬಾಣಿ ಸಮಾಜದ ಓಟ್ ನನಗೆ ಯಾವುದೇ ರೀತಿ ಬೇಕಾಗಿಲ್ಲ ಅಂತ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಅವ್ರು ಹೇಳಿದ್ರು. ಆ ಮಾತು ಕೂಡ ಇವತ್ತು ಲಂಬಾಣಿ ಜನದ ಸಾಕಷ್ಟು ಯುವಕರು ಕೂಡ ನಮ್ಮ ಒಂದು ಜೀ ಕನ್ನಡ ಸಮೀಕ್ಷೆಯ ವರದಿಯಲ್ಲಿ ಕೂಡ ಅವರಾದ್ರೂ ಹೇಳ್ತಾ ಇದಾರೆ, ನಾವು ರಮೇಶ್ ಜಿಗಜಿಣಗಿ ಅವರು ಏನೋ ಒಂದು ಪದ ಬಳಸ್ತಾ ಇದಾರೆ, ಆ ಪದವನ್ನ ಹಿಂದಕ್ಕೆ ತಗೋಬೇಕು. ನಾವು ಇವತ್ತು ರಮೇಶ್ ಜಿಗಜಿಣಗಿ ಅವರು ನೋಡಿ ಓಟ್ ಹಾಕ್ತಾ ಇಲ್ಲ, ನಮಗೆ ದೇಶಕ್ಕೆ ಮೋದಿ ಬೇಕಾಗಿದ್ದಾನೆ, ಮತ್ತೊಮ್ಮೆ ಮೋದಿಯನ್ನ ನಾವು ಪ್ರಧಾನಿ ಮಾಡ್ತೇವೆ, ಅದಕ್ಕೆ ನಾವು ಬಿಜೆಪಿ ಪಕ್ಷಕ್ಕೆ ಓಟ್ ಹಾಕ್ತಾ ಇದೀವಿ. ಜಾತಿ ನಿಂದನೆ ಮಾಡ್ತಕ್ಕಂಥ ಕೆಲಸವನ್ನ ಏನ್ ಇವ್ರು ಮಾಡ್ತಾ ಇದಾರೆ ರಮೇಶ್ ಜಿಗಜಿಣಗಿ ಅವರು, ಅದನ್ನ ಅವರು ಹಿಂದ್ಗಡೆ ತಗೋಬೇಕು. ನಮ್ಮ ಬಂಜಾರ ಸಮಾಜದ ರಾಜ ನಾಯಕರನ್ನ ನಾವು ಒಗ್ಗೂಡಿಸಿ ಪ್ರೆಸ್ ಮೀಟ್ ಮಾಡಿ ಅವರನ್ನು ಮನವೊಲಿಸುವಂತ ಕೆಲಸ ಮಾಡಿದ್ದೆ ಆದ್ರೆ ನಾವು ಮತ್ತೆ ಬಿಜೆಪಿ ಓಟ್ ಹಾಕ್ತೇವೆ ಅಂತ ಹೇಳಿ ಬಂಜಾರ ಸಮಾಜದವ್ರು ಹೇಳ್ತಾ ಇದ್ದಾರೆ. Bhandari.
Yes, thank you Shivanand ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಗಮನಿಸ್ತಾ ಇದ್ರಿ, ಸಾಕಷ್ಟು ಹಣಾಹಣಿಯನ್ನ ಈ ಬಾರಿ ನಿರೀಕ್ಷೆ ಮಾಡಬಹುದು. ಅಷ್ಟೇ ಅಲ್ಲದೆ ದೊಡ್ಡ ಮಟ್ಟದ ಚರ್ಚೆ ಕೂಡ ಆಗ್ತಾ ಇದೆ, ಲೆಕ್ಕಾಚಾರ ಕೂಡ ಆಗ್ತಾ ಇದೆ, ಯಾರ ಪರವಾಗಿ ಒಲವಿದೆ ಎನ್ನುವಂಥದ್ದಾಗಿ. ಹ್ಯಾಟ್ರಿಕ್ ಜಯವನ್ನ ಸಾಧಿಸಲಾಗಿದೆ. 2024ರಲ್ಲೂ ಕೂಡ ಅಗ್ನಿ ಪರೀಕ್ಷೆಗೆ ಇಳಿದಿದ್ದಾರೆ. ಒಂದ್ ಕಡೆಯಲ್ಲಿ ಜಿಗಜಿಣಗಿ ಅವರು, ಇನ್ನೊಂದು ಕಡೆಯಲ್ಲಿ ರಾಜು ಅಲಗೂರ ಅವ್ರಿಗೂ ಕೂಡ ಸಾಕಷ್ಟು ರಾಜಕೀಯದ ಹಿನ್ನೆಲೆ ಇದೆ, ಶಾಸಕರಾಗಿದ್ರು. ಅಷ್ಟೇ ಅಲ್ಲದೆ ವೆಲ್ ಎಜುಕೇಟೆಡ್ ಕೂಡ, ಕ್ಷೇತ್ರದಲ್ಲಿ ಹಿಡಿತಾ ಇದೆ ಎನ್ನುವಂತ ಲೆಕ್ಕಾಚಾರ. ಕೊನೆಯದಾಗಿ ಇಲ್ಲಿ ನಿರ್ಧಾರ ಮಾಡೋದು ಮತದಾರ ಪ್ರಭುಗಳು. ಯಾರಿಗೆ ಮತ ಹಾಕಬೇಕು, ಯಾತಕ್ ಮತ ಹಾಕಬೇಕು, ಅವರ ಸಾಧನೆಯನ್ನ ನೋಡಿಕೊಂಡು ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸಬೇಕು ಎನ್ನುವಂಥದ್ದಾಗಿ ಒಂದಷ್ಟು ಪ್ರಮುಖವಾಗಿ ಸಾಧನೆಯನ್ನ ನೋಡಿಕೊಂಡು ಯಾರನ್ನ ಯಾವ ವ್ಯಕ್ತಿಯನ್ನ ನಾವು ಆಯ್ಕೆ ಮಾಡಿದ್ರೆ ಅವ್ರು ನಮ್ ಕೆಲಸ ಮಾಡ್ಕೊಡ್ತಾರೆ ಎನ್ನುವುದಾಗಿ ಮತದಾರರು ಲೆಕ್ಕಾಚಾರವನ್ನ ಹಾಕೊಂಡು ತಮ್ಮ ಅಭ್ಯರ್ಥಿಯನ್ನ ಆಯ್ಕೆ ಮಾಡ್ತಾರೆ. ಪ್ರಮುಖವಾಗಿ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದಲ್ಲಿ ನಾವು ಕೂಡ ಇದೇ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಿಮ್ಮ ಕ್ಷೇತ್ರದಲ್ಲಿ ಯಾರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ, ಯಾತಕ್ಕೆ ಅವ್ರಿಗೆ ನೀವು ಮತವನ್ನ ನೀಡಬೇಕು, ಅವರ ಹಿನ್ನೆಲೆ ಏನು, ಅವರು ನಡೆದು ಬಂದಂತ ದಾರಿ ಏನು, ಅವರು ಮಾಡಿರುವಂತ ಕೆಲಸಗಳು ಏನು, ಸಂಸದರಾಗಿದ್ದಂತ ರಮೇಶ್ ಜಿಗಜಿಣಗಿ ಅವರು ತಮ್ಮ ಕ್ಷೇತ್ರಕ್ಕೆ ಏನೆಲ್ಲ ಅನುದಾನವನ್ನ ತಂದಿದ್ದಾರೆ, ಎಲ್ಲ ಲೆಕ್ಕಾಚಾರಗಳನ್ನ ಸಂಪೂರ್ಣವಾಗಿ ನಿಮ್ಮ ಮುಂದೆ ಇಟ್ಟಿದ್ದೇವೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.
ರಾಜಕೀಯ ಮುಖಂಡರು ಹಾಗೂ ಸಮಾಜ ಸೇವಕರಾದ ಎಂ ವೆಂಕಟೇಶ್ ಅವರ ಯಶೋಗಾಥೆ ತಪ್ಪದೇ ವೀಕ್ಷಿಸಿ ಇಂದು ರಾತ್ರಿ 9:28ಕ್ಕೆ.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
8861 600 600.
ಮತದಾನ ಅನ್ನೋದು ಹಕ್ಕಷ್ಟೇ ಅಲ್ಲ, ಜವಾಬ್ದಾರಿ ಕೂಡ.
ಕಾಸಿನ ಆಸೆಗೆ ಬಿದ್ದು ಅಮೂಲ್ಯ ಮತ ಮಾರದಿರಿ.
ನಿಮ್ಮ ಕೈಯಲ್ಲಿದೆ ಸಮರ್ಥ ಅಭ್ಯರ್ಥಿಯ ಆಯ್ಕೆ.
ಪ್ರಜಾಪ್ರಭುತ್ವ ಹಬ್ಬದಲ್ಲಿ ನೀವು ಭಾಗಿಯಾಗಿ.
ಇದು Zee Kannada News ಕಳಕಳಿ.
ಕ್ರಿಕೆಟ್ನ ಏಕೈಕ ಹಬ್ಬ ಈಗ ಹಿಂದಿರುಗಿದೆ. ಪ್ಯಾರಿಮ್ಯಾಚ್ ಸ್ಪೋರ್ಟ್ಸ್ನೊಂದಿಗೆ ಮೋಜಲ್ಲಿ ಭಾಗಿಯಾಗಿ ಆನಂದಿಸಿ. ಅಡ್ರಿನಲಿನ್ ರಶ್, ಹಬ್ಬದ ವೈಬ್ಸ್, ಭವ್ಯ ಆಚರಣೆಗಳು. ಈ ಕ್ರಿಕೆಟ್ ಹಬ್ಬ ಪ್ಯಾರಿಮ್ಯಾಚ್ ಸ್ಪೋರ್ಟ್ಸ್ನೊಂದಿಗೆ ನಿಮ್ಮ ತಂಡವನ್ನು ಹುರಿದುಂಬಿಸಿ.
ಚಾಲೆಂಜಿಂಗ್ ಸ್ಟಾರ್ ನಟ ದರ್ಶನ್ ರವರಿಗೆ ಡೆವಿಲ್ ಸಿನಿಮಾದ ಚಿತ್ರೀಕರಣದ ವೇಳೆ ಕೈಗೆ ಪೆಟ್ಟಾಗಿತ್ತು. ಇದೀಗ ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ದರ್ಶನ್ ಕೈ ಸರ್ಜರಿ ಮಾಡಲಾಗಿದೆ. ಸದ್ಯ ಅವರು ವಿಶ್ರಾಂತಿ ಪಡೆಯುತ್ತಿದ್ದಾರೆ. ಇದೇ ಏಪ್ರಿಲ್ 4ರಂದು ಮಂಡ್ಯದಲ್ಲಿ ನಡೆದ ಸುಮಲತಾ ಅವರ ಬಹಿರಂಗ ಸಭೆಯಲ್ಲಿ ದರ್ಶನ್ ಕೂಡ ಭಾಗಿಯಾಗಿದ್ರು. ಈ ವೇಳೆ ದರ್ಶನ್ ಅವರೇ ಹೇಳಿಕೊಂಡಿದ್ರು. ಬೆಂಬಲಿಗರ ಸಭೆಯಲ್ಲಿ ಮಾತನಾಡಿದ ಅವರು, ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಆಪರೇಷನ್ಗೆ ಒಳಗಾಗಲಿದ್ದೇನೆ ಎಂದು ತಿಳಿಸಿದ್ರು.
ಇನ್ನು ಡೆವಿಲ್ ಸಿನಿಮಾದ ಸಾಹಸ ಸನ್ನಿವೇಶ ಶೂಟಿಂಗ್ ಸಮಯದಲ್ಲಿ ಅವರ ಕೈಗೆ ಏಟು ಬಿತ್ತು. ಕೈಗೆ ಬೆಲ್ಟ್ ಕಟ್ಟಿಕೊಂಡು ಈವರೆಗೂ ಓಡಾಡ್ತಾ ಇದ್ರು. ವೈದ್ಯರ ಸಲಹೆ ಮೇರೆಗೆ ದರ್ಶನ್ ಇದೀಗ ಆಪರೇಷನ್ ಮಾಡಿಸಿದ್ದಾರೆ. ಶಸ್ತ್ರಚಿಕಿತ್ಸೆಯ ನಂತರ ನಟ ವಿಶ್ರಾಂತಿ ಪಡೆಯುತ್ತಿರುವ ವಿಚಾರ ಕೇಳಿ ಅಭಿಮಾನಿಗಳಿಗೂ ಖುಷಿಯಾಗಿದೆ. ಚಿತ್ರರಂಗಕ್ಕೆ ಬರುವ ಹೊಸ ಪ್ರತಿಭೆಗಳಿಗೆ ಪುನೀತ್ ರಾಜ್ಕುಮಾರ್ ಅವರು ಪ್ರೋತ್ಸಾಹ ನೀಡುತ್ತಿದ್ರು. ತಮ್ಮದೇ ಪಿಆರ್ಕೆ ಪ್ರೊಡಕ್ಷನ್ಸ್ ಮೂಲಕ ಅವರು ಅನೇಕರಿಗೆ ಅವಕಾಶ ನೀಡುತ್ತಿದ್ರು. ಪುನೀತ್ ರಾಜ್ಕುಮಾರ್ ಅವರ ನಿಧನದ ಬಳಿಕ ಪಿಆರ್ಕೆ ಜವಾಬ್ದಾರಿಯು ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರ ಹೆಗಲಿಗೆ ಬಂತು. ಈಗ ಅವರೇ ಇದನ್ನ ಮುನ್ನಡೆಸಿಕೊಂಡು ಹೋಗ್ತಿದ್ದಾರೆ. ಪಿಆರ್ಕೆ ಪ್ರೊಡಕ್ಷನ್ಸ್ ಮೂಲಕ ನಿರ್ಮಾಣ ಆಗಿರುವ ಓಟು ಸಿನಿಮಾ ಈಗ ಬಿಡುಗಡೆಗೆ ಸಜ್ಜಾಗಿದೆ. ಇದೇ ಏಪ್ರಿಲ್ 19ಕ್ಕೆ ಈ ಸಿನಿಮಾ ರಾಜ್ಯಾದ್ಯಂತ ತೆರೆ ಕಾಣಲಿದೆ. ವಿಶೇಷ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು ಕೇಳಿ ಇಷ್ಟಪಟ್ಟಿದ್ದ ಕೊನೆಯ ಸಿನಿಮಾ ಕತೆ ಇದು. ಹಾಗಾಗಿ ಓಟು ಚಿತ್ರದ ಮೇಲೆ ಎಲ್ಲರಿಗೂ ನಿರೀಕ್ಷೆ ಹೆಚ್ಚಾಗಿದೆ. ಬನಾರಸ್ ಚಿತ್ರದ ಮೂಲಕ ಕನ್ನಡಿಗರ ಮನ ಗೆದ್ದಿರುವ ಝೈದ್ ಖಾನ್ ಹಾಗೂ ಈ ವರ್ಷದ ಮೊದಲ ಹಿಟ್ ಉಪಾಧ್ಯಕ್ಷ ಚಿತ್ರದ ನಿರ್ದೇಶಕ ಅನಿಲ್ ಕುಮಾರ್ ಕಾಂಬಿನೇಷನ್ನಲ್ಲಿ ನೂತನ ಚಿತ್ರದ ಶೀರ್ಷಿಕೆ ಇದೇ ಏಪ್ರಿಲ್ 9ರಂದು ಅನಾವರಣವಾಗಲಿದೆ.